ಪ್ರಿಯ ವೀಕ್ಷಕರೇ ನಮಸ್ಕಾರ. ಜ್ಯೋತಿಷದಲ್ಲಿ ಶುಕ್ರನಿಗೆ ಬಹಳ ಪ್ರಾಶಸ್ತ್ಯ ಕೊಡ್ತೀವಿ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಸುಖ, ಭೋಗ, ಸು ಮತ್ತು ಒಳ್ಳೆಯ ಬಟ್ಟೆಗಳು, ದುಡ್ಡು, ಒಳ್ಳೆಯ ಮನೆ ಇರಬೇಕಾದ್ರೆ ಶುಕ್ರನ ಅನುಗ್ರಹ ಇರಬೇಕು ಅಂತ ಹೇಳ್ತೀವಿ. ಯಾವ ಯಾವಾಗ ಶುಕ್ರ ಗೋಚಾರದಲ್ಲಿ ಕೆಡ್ತಾ ಇರ್ತಾನೋ, ಶುಕ್ರ ದಶೆ ಅಂತ ಯಾರಿಗೆ ನಡೀತಾ ಇರುತ್ತೆ ಅಥವಾ ಶುಕ್ರ ರಾಶ್ಯಾಧಿಪತಿ ಯಾರಿಗಾಗಿರ್ತಾನೆ ಅವ್ರಿಗೆಲ್ಲ ಸ್ವಲ್ಪ ತೊಂದರೆಗಳು ಜಾಸ್ತಿ ಆಗುತ್ತೆ. ಇವಾಗ ನೋಡಿ, ಬಹಳ ಮುಖ್ಯ ಏನು ಅಂದರೆ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಗುರುವಾರ ಶುಕ್ರ ಮೀನರಾಶಿಯ ದೀರ್ಘ ವಾಸ್ತವ್ಯದಿಂದ ಅದನ್ನು ಮುಗಿಸಿ ಮೇಷರಾಶಿಗೆ ಪ್ರವೇಶ ಮಾಡ್ತಾನೆ. ಅಲ್ಲಿ ಜೂನ್ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಇರ್ತಾನೆ. ಅಂದರೆ ಮೇ ಇಪ್ಪತ್ತೊಂಬತ್ತನೇ ತಾರೀಕಿಂದ ಜೂನ್ ಇಪ್ಪತ್ತೆಂಟನೇ ತಾರೀಕುವರೆಗೂ. ಈ ಕಳೆದ ನಾಲ್ಕು ತಿಂಗಳಿಂದ ನನ್ನ ಅಫ್ಕೋರ್ಸ್ ನನ್ನ ಹತ್ರ ಬರುವಂಥ ಕ್ಲೈಂಟ್ಸ್ ಎಲ್ಲ ನೋಡಿಕೊಂಡು ಮತ್ತು ನನ್ನ ಅನುಭವದಲ್ಲಿ ಮೇಷ ಹಾಗೂ ತುಲಾ ರಾಶಿಯವರಿಗೆ ಸಾಕಷ್ಟು ಕಷ್ಟಗಳ ಮೇಲೆ ಕಷ್ಟಗಳು ಹೆಚ್ಚಾಗಿ ಒಂಥರ ಮನಸ್ಸಿಗೆ ವೇದನೆ ಆಗಿರುವಂಥದ್ದು ನಾವು ನೋಡಿರಬಹುದು. ಹಾಗೆಯೇ ಹೋದ ಮೂರು ವರ್ಷಗಳಿಂದ ಕೂಡ ಮೇಷ ಹಾಗೂ ತುಲಾ ರಾಶಿಯವರಿಗೆ ಸ್ವಲ್ಪ ಕೈಯಾಗಿ ಬಂದಿದ್ದು ಬಾಯಾಗಿ ಬರಲಿಲ್ಲ ಅಂತ ಹೇಳಬೇಕಾಗುತ್ತೆ. ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿರ್ತಾರೆ. ಒಂಥರ ಮುಜುಗರ, ನಿರಾಸೆ ಹಾಗೂ ಬೇಸರ ಮೇಷ ಹಾಗೂ ತುಲಾರಾಶಿಗೆ ಮೂರು ವರ್ಷಗಳಿಂದ ಖಂಡಿತವಾಗಿ ಕಾಡಿದೆ. ಜೊತೆಯಲ್ಲಿ ಮೇಷರಾಶಿಗೆ ಸಾಡೆ ಸಾತಿ ಕೂಡ ಈಗ ಶುರು ಆಗಿದೆ. ಒಂಥರ ಕಷ್ಟನೇ ಅಂತಲೇ ಹೇಳಬೇಕಾಗತ್ತೆ. ಆದರೆ ಒಂದು ವಿಚಿತ್ರ ಏನಂದರೆ, ಈ ಶುಕ್ರ ಮೀನರಾಶಿಯಿಂದ ಮೇಷರಾಶಿಗೆ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಪ್ರವೇಶ ಆಗಿರೋದು ಆಗೋದು ಬಹಳ ಮುಖ್ಯ. ಆ ಮೇ ಇಪ್ಪತ್ತೊಂಬತ್ತನೇ ತಾರೀಕಿಂದ ಜೂನ್ ಇಪ್ಪತ್ತೆಂಟನೇ ತಾರೀಕಿಗೆ ಮೇಷ ಹಾಗೂ ತುಲಾ ರಾಶಿಯವರಿಗೆ ಬಹಳ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಅವ್ರ ದಶಾಭುಕ್ತಿಗಳು ಏನಾದರೂ ಇರಲಿ, ಇಲ್ಲಿ ಶುಕ್ರನ ಸ್ವಲ್ಪ ಆಶೀರ್ವಾದ ಬಂದೇ ಬರುತ್ತೆ. ಇದು ನನ್ನ ನಲವತ್ತೇಳು ವರ್ಷದ ಅನುಭವದಲ್ಲಿ ನಾನು ತಿಳಿಸ್ತಾ ಇರೋದು ತಮಗೆ. ಈ ಬಾರಿ ಶುಕ್ರ ಮೇಷ ರಾಶಿಯಲ್ಲಿ ಆವಾಗಲೇ ಹೇಳ್ದಂಗೆ ಮೇ ಇಪ್ಪತ್ತೊಂಬತ್ತನೇ ತಾರೀಕಿಂದ ಜೂನ್ ಇಪ್ಪತ್ತೆಂಟನೇ ತಾರೀಕುವರೆಗೂ ಇರ್ತಾನೆ. ಅಂದರೆ ಹೆಚ್ಚು ಕಡಿಮೆ ಒಂದು ತಿಂಗಳು ಸಂಪೂರ್ಣ ಇರ್ತಾನೆ. ಮೊದಲನೇದಾಗಿ ಈ ಒಂದು ತಿಂಗಳಲ್ಲಿ ಮೇಷ ರಾಶಿಗೆ ಏನು ಫಲ ಬರಬಹುದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಆ ನಂತರ ತುಲಾರಾಶಿ ಬಗ್ಗೆ ಹೇಳ್ತೀನಿ. ದ್ವಿತೀಯ ಸಪ್ತಮಾಧಿಪತಿಯಾಗಿ ಜನ್ಮ ರಾಶಿಯಲ್ಲಿ ಶುಕ್ರ ಇದ್ದು ಸಪ್ತಮದ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಏನಾಗುತ್ತೆ ಅಂದರೆ, ಈ ಒಂದು ತಿಂಗಳಲ್ಲಿ ಅವಿವಾಹಿತರ ಮೇಷರಾಶಿಯವರಿಗೆ ಮದುವೆ ನಿಶ್ಚಯ ಆಗುವಂಥ ಸಾಧ್ಯತೆಗಳು ಚೆನ್ನಾಗಿರುತ್ತೆ. ಮದುವೆನೂ ಆಗ್ಬೋದು, ನಿಶ್ಚಯನೂ ಆಗ್ಬೋದು. ಹಣಕಾಸಿನ ವಿಷಯಕ್ಕೆ ಅನುಕೂಲ ಉಂಟಾಗುತ್ತೆ. ಯಾಕಂದರೆ ಶುಕ್ರ ಒಂದು ಮೇಷಕ್ಕೆ ಧನಸ್ಥಾನಾಧಿಪತಿ ಆಗ್ತಾನೆ. ಮುಖದ ಮೇಲೆ ಕೆಲವರಿಗೆ ಕಲೆಗಳಿರುತ್ತೆ ಮೇಷರಾಶಿಯವರಿಗೆ. ಆ ಕಲೆಗಳು ಸ್ವಲ್ಪ ಇವಾಗ ಕಡಿಮೆ ಆಗುತ್ತೆ.
ಹಣಕಾಸಿನ ವಿಷಯಕ್ಕೆ ಅನುಕೂಲ ಉಂಟಾಗುತ್ತೆ. ಹಾಗೆಯೇ ಮುಖದ ಕಳೆ ಕೂಡ ಹೆಚ್ಚಾಗುತ್ತೆ. ಒಂದ್ಸರಿ ತಿಂತೇವೆ ನೋಡಿ, ಒಂಥರ ಕಳಕಳೆಯಾಗಿದ್ದಾರೆ ಅಂತ, ಆ ಥರ ಕಳೆ ಹೆಚ್ಚಾಗುತ್ತೆ. ದೀರ್ಘಕಾಲದಲ್ಲಿ ಬಹಳ ನೋವನ್ನು ಅನುಭವಿಸಿರೋರಿಗೆ ಮುಖದಲ್ಲಿ ಕಳೆ ಹೊರಟೋಗಿರುತ್ತೆ. ಬಟ್ ಈಗ ಮೇಷಕ್ಕೆ ಶುಕ್ರ ಪ್ರವೇಶದಾಗ ಮೇಷರಾಶಿಗೆ ಆ ಮುಖದಲ್ಲಿ ಕಳೆ ಸ್ವಲ್ಪ ಹೆಚ್ಚಾಗ್ತಾ ಬರುತ್ತೆ. ಅಂದರೆ ಸ್ವಲ್ಪ ಸಂತೋಷ ಆಗೋದ್ರಿಂದ, ಒಳ್ಳೆಯದಾಗೋದ್ರಿಂದ ಆ ರೀತಿಯಲ್ಲಿ ಆಗುತ್ತೆ. ಇನ್ನು ಭೂಮಿ ಅಥವಾ ಸೈಟ್ ಅಥವಾ ಮನೆ ಪಡ್ಕೊಳ್ಳುವಂಥ ಪ್ರಯತ್ನಗಳಿಗೆ ಚಾಲನೆ ಸಿಗತ್ತೆ, ಯಶಸ್ಸು ಸಿಗುತ್ತೆ. ಬಿರುಕು ಬಿಟ್ಟುಕೊಂಡಿರೋ ದಾಂಪತ್ಯಕ್ಕೆ, ಬಿರುಕು ಅಂದರೆ ಡೈವೋರ್ಸ್ ಹೋಗಿರೋಂತಲ್ಲ, ಎಷ್ಟೋ ಜನ ಮದುವೆಯಾಗಿ ಹತ್ತು ವರ್ಷ ಇಪ್ಪತ್ತು ವರ್ಷ ಆದರೂ ಜಗಳಗಳು ಆಡ್ತಾನೆ ಇರ್ತಾರೆ ನೋಡಿ, ಅವ್ರಿಗೆ ಸಮಾಧಾನ ಇರಲ್ಲ. ಪ್ರೀತಿ ಹಾಗೂ ವಿಶ್ವಾಸ ಅನಿರೀಕ್ಷಿತವಾಗಿ ಸ್ವಲ್ಪ ಹೆಚ್ಚಾಗ್ತಾ ಬರುತ್ತೆ. ಅದಕ್ಕೆ ಖಂಡಿತವಾಗಿ ಸಂತೋಷ ಪಡಬೇಕು. ಬಹಳ ಮುಖ್ಯ ವಿಷಯ, ನಲವತ್ತು ವಯಸ್ಸು ದಾಟಿರುವಂಥ ಅವಿವಾಹಿತರು. ಎಷ್ಟೋ ಜನರಿಗೆ ನೋಡಿ ಮೂವತ್ತೈದು, ನಲವತ್ತು, ನಲವತ್ತೈದು ಆದರೂ ಮದುವೆಗಳಾಗಿರಲ್ಲ. ಇಲ್ಲ, ನನ್ನ ಲೆಕ್ಕಾಚಾರದ ಪ್ರಕಾರ ನಾನು ಬೇರೆ ಥರ ಲೆಕ್ಕಾಚಾರ ಹಾಕ್ಕೊಂಡಿದ್ದೀನಿ. ಶುಕ್ರ ದಶೆ ಅಂತ ಏನು ತಗೊಳ್ತೀವಿ, ಅದು ಇಪ್ಪತ್ತು ವರ್ಷ ಇರುತ್ತೆ. ಅದನ್ನು ಕೆಲವು ಕಾರಣಾಂತರಗಳಿಂದ ನಾವು ಡಬಲ್ ಮಾಡಿದಾಗ ನಲವತ್ತು ಅಂತ ಬರುತ್ತೆ. ಸೊ ಈ ನನ್ನ ಲೆಕ್ಕಾಚಾರದ ಪ್ರಕಾರ ನಲವತ್ತು ವಯಸ್ಸು ದಾಟಿರುವಂಥ ಮೇಷರಾಶಿಯ ಅವಿವಾಹಿತರು ಯಾರಿಗೆ ಮದುವೆ ಮದುವೆ ಭಾಗ್ಯ ಇದುವರೆಗೂ ಲಭಿಸಿಲ್ವೋ, ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಆಗಿ ವಿಚಿತ್ರ ರೀತಿಯಲ್ಲಿ ವಿವಾಹ ಭಾಗ್ಯ ದೊರಕಬಹುದು, ವಿವಾಹನೂ ಆಗಬಹುದು. ಒಟ್ಟಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಶುಭ ಅಂತ ನಡೆಯುತ್ತೆ. ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಡೆವಲಪ್ಮೆಂಟ್ಸ್ ಆಗಿ ಎಲ್ಲ ಯಾರನ್ನೂ ಮೀಟ್ ಮಾಡಿ ಆ ರೀತಿಯಲ್ಲಿ ಆಗ್ಬೋದು. ಹಾಗೇನೆ ಇನ್ನು ತುಲಾರಾಶಿಗೆ ಸಂಬಂಧಪಟ್ಟ ಹಾಗೆ ನೋಡೋದು ನೋಡೋದಾದರೆ ಈ ಒಂದು ತಿಂಗಳಲ್ಲಿ ಅಂದರೆ ಜೂನ್ ಇಪ್ಪತ್ತೆಂಟನೇ ತಾರೀಕಿನ ಒಳಗೆ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟ ಕೆಲವು ಒಳ್ಳೆಯ ಮುನ್ನಡೆಗಳು ನಡೆಯುತ್ತೆ. ಎಲ್ಲಿ ಸ್ಥಗಿತ ಆಗಿಬಿಟ್ಟಿತ್ತು ಅವ್ರಿಗೆ, ಅಂದರೆ ಸೊಲ್ಯೂಷನ್ ಸಿಗದೆ ಚೆನ್ನಾಗಿ ನಡೀತಾ ಇರುತ್ತೆ, ಬಟ್ ಸೊಲ್ಯೂಷನ್ ಸಿಗದೆ ಮುಂದಕ್ಕೆ ಹೋಗಲ್ಲ, ಹಿಂದಕ್ಕೆ ಹೋಗಲ್ಲ, ಏನು ಸ್ವಲ್ಪ ಇದಾಗಲ್ಲ, ಇಂಪ್ರೂವ್ಮೆಂಟ್ಸ್ ಆಗೋದಿಲ್ವಲ್ಲ, ಅಂಥವ್ರಿಗೆ ಮುನ್ನಡೆ ಆಗುತ್ತೆ. ಸಪ್ತಮದಲ್ಲಿ ತುಲಾರಾಶಿಯಿಂದ ಶುಕ್ರ ಇರೋದ್ರಿಂದ ತುಲಾರಾಶಿ ಅವಿವಾಹಿತರಿಗೆ ಅವ್ರಿಗೂ ಕೂಡ ವಿವಾಹ ಭಾಗ್ಯ ಲಭಿಸುತ್ತೆ. ಅನಾರೋಗ್ಯದವರಿಗೆ ಅಂದರೆ ತುಲಾರಾಶಿ ಶುಕ್ರ ಬಂದು ರಾಶ್ಯಾಧಿಪತಿ ಆಗ್ತಾನೆ. ರಾಶ್ಯಾಧಿಪತಿ ಲಗ್ನಾಧಿಪತಿ ತೊಡಗ ದೇಹ ಅಂತ ಹೇಳ್ತೀವಿ, ತನುಭಾವ ಅಂತ. ಅನಾರೋಗ್ಯದವರಿಗೆ ಒಳ್ಳೆಯ ಚಿಕಿತ್ಸೆ ಪಡ್ಕೊಂಡು ರೋಗ ನಿವಾರಣೆ ಆಗ್ಬೋದು. ಇನ್ನು ಸ್ವಗೃಹಕ್ಕೆ ಸಂಬಂಧಪಟ್ಟ ಹಾಗೆ ಶುಭ ಉಂಟಾಗತ್ತೆ. ಮನೆಯಲ್ಲಿ ಸಂಬಂಧಗಳ ಸಮಸ್ಯೆಗಳು, ಭಾಳ ಜನರಿಗೆ ಸಂಬಂಧಗಳ ಹತ್ರ ಸಂಬಂಧಿಗಳ ಹತ್ರ ಸಂಬಂಧಗಳು ಕೆಟ್ಟು ಹೋಗಿರುತ್ತೆ. ಯಾವಾಗಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳಗಳು, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಈ ರೀತಿಯಲ್ಲಿ ಆಗ್ತಾ ಇರುತ್ತೆ. ಅಂತ ಅಲ್ಲಿ ಅಂಥ ವಿಷಯಕ್ಕೆಲ್ಲ ಸ್ವಲ್ಪ ತುಲಾರಾಶಿಯವರಿಗೆ ಕಳೆದೋಗಿರೋ ಸಂಬಂಧಗಳು ಹತ್ತಿರ ಆಗುತ್ತೆ. ಆಮೇಲೆ ಸಂಬಂಧಗಳ ಸಮಸ್ಯೆಗಳು ಕೂಡ ಅದು ಕಡಿಮೆ ಆಗುತ್ತೆ.
ಯಾವ ತುಲಾರಾಶಿಯ ವಯಸ್ಸಾದ ಪೋಷಕರು ದೀರ್ಘಕಾಲದಿಂದ ಮಕ್ಕಳಿಂದ ಅಗಲಿ ದೂರ ಇರ್ತಾರೋ, ಇವಾಗ ಮಕ್ಕಳು ಫಾರಿನ್ಗೆ ಹೊರಟೋಗಿರ್ತಾರೆ ಅಥವಾ ಇಲ್ಲೇ ಇಂಡಿಯಾಲ್ಲೇ ಭಾಳ ದೂರದ ಪಟ್ಟಣದಲ್ಲಿ ಮಕ್ಕಳಿರ್ತಾರೆ, ಮ ತಾಯಿ ತಂದೆಗಳಿಲ್ಲಿರ್ತಾರೆ ವಯಸ್ಸಾಗಿರೋರು. ಆ ವಯಸ್ಸಾಗಿರೋ ತುಲಾರಾಶಿಯವರಿಗೆ ಸ್ವಲ್ಪ ಮಕ್ಕಳ ಮಕ್ಕಳು ಹತ್ತಿರ ಆಗುವಂಥ ಭಾಗ್ಯ ಕೂಡ ಲಭಿಸ್ಬೋದು. ಏನಾದರೂ ಡೆವಲಪ್ಮೆಂಟ್ಸ್ ಆ ರೀತಿಯಲ್ಲಾಗಿ ಅವ್ರಿಗೆ ಅನುಕೂಲ ಆಗುವಂಥದ್ದಾಗತ್ತೆ. ಜೊತೆಯಲ್ಲಿ ಅನಿರೀಕ್ಷಿತವಾಗಿ, ಇದು ಅಷ್ಟೇ ಅನಿರೀಕ್ಷಿತವಾಗಿ ಒಳ್ಳೆಯ ವಾಹನ ಲಭ್ಯವಾಗ್ಬೋದು. ಅಂದರೆ ವಾಹನ ಅಂತ ಹುಡುಕ್ ಹುಡುಕಾಡದೆ ಅವರು ಸುಮ್ಮನೆ ಅವ್ರ ಮನಸ್ಸಲ್ಲಿ ಇಲ್ಲದೆ, ಅದು ಯಾವುದೇ ಆಸೆಗಳಿಲ್ಲದೆ ಬೇರೆ ಏನೋ ಕೆಲಸ ಮಾಡಿದಾಗ ಅನಿರೀಕ್ಷಿತವಾಗಿ ಒಂದು ವಾಹನ ಲಭ್ಯ ಆಗುವಂಥ ಸಾಧ್ಯತೆ ಇರುತ್ತೆ. ವೃತ್ತಿ ಜೀವನದಲ್ಲಿ ಒಳ್ಳೆಯ ಹಾಗೂ ಹೊಸ ಬದಲಾವಣೆಗಳು ಕೂಡ ಕಂಡುಬರುತ್ತೆ. ಅನುಕೂಲ ಇದ್ದರೆ ಮೇಷರಾಶಿಯವರು ಹಾಗೂ ತುಲಾರಾಶಿಯವರು ಈ ತೇದಿಗಳನ್ನ ದಯವಿಟ್ಟು ನೋಟ್ ಮಾಡಿಕೊಳ್ಳಿ. ಮೇ ಮೂವತ್ತನೇ ತಾರೀಕು, ಜೂನ್ ಆರನೇ ತಾರೀಕು, ಜೂನ್ ಹದಿಮೂರನೇ ತಾರೀಕು, ಜೂನ್ ಇಪ್ಪತ್ತನೇ ತಾರೀಕು, ಹಾಗೆಯೇ ಜೂನ್ ಇಪ್ಪತ್ತೇಳನೇ ತಾರೀಕು ಎಲ್ಲ ದಿನಗಳು ನೋಡಿ ಶುಕ್ರವಾರ ಇರುತ್ತೆ. ಅಥವಾ ಯಾವುದಾದ್ರೂ ಎರಡು ಶುಕ್ರವಾರಗಳಾದರೂ ಅಮ್ಮನವರ ಯಾವುದೇ ದೇಗುಲಕ್ಕೆ, ಯಾವುದೇ ರೂಪದ ಅಮ್ಮನವರ ದೇಗುಲಕ್ಕೆ, ಲಕ್ಷ್ಮೀ, ಪಾರ್ವತಿ, ಕಾಳಿ, ಅಥವಾ ಆ ಥರ ಗಾಯತ್ರಿ, ಸಂಜೆ ಹೋಗಿ ಈ ದಿನಗಳಲ್ಲಿ ಸಂಜೆ ಹೋಗಿ ಸ್ವಲ್ಪ ಹೂವು ಹಾಗೂ ಬಾಳೆಹಣ್ಣನ್ನು ಅರ್ಪಿಸಿ ಅವರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡ್ರೆ ಬಹಳ ಬಹಳ ಒಳ್ಳೆಯದು ವೀಕ್ಷಕರೇ. ಇನ್ನು ಅತಿ ಶೀಘ್ರದಲ್ಲಿ ಬಹಳ ಮುಖ್ಯವಾದ ರಾಹು ಹಾಗೂ ಕೇತು ರಾಶಿ ಬದಲಾವಣೆ ಸಂಚಿಕೆಯನ್ನು, ದೀರ್ಘ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತೀನಿ, ಅದನ್ನು ನಿರೀಕ್ಷಿಸಿ. ಈ ಚಿಕ್ಕ ಸಂಚಿಕೆ ಕೂಡ ನಿಮಗೆ ಉಪಯುಕ್ತ ಆಯಿತು ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.